ನಮಸ್ಕಾರ Hubballi ಧಾರವಾಡ ಮಂದಿಗೆ. ಧಾರವಾಡ ಜಿಲ್ಲೆಯಲ್ಲಿ ಶಿಕ್ಷಣಾಧಿಕಾರಿಗಳಿಗೆ ಹಾಗೂ ಶಾಲೆಯ ಆಡಳಿತ ಮಂಡಳಿಯವರಿಗೆ ಸರಿಯಾದಂತಹ ಮಾಹಿತಿ ನೀಡದ ಕರ್ನಾಟಕ ಶಿಕ್ಷಣ ಸಚಿವರು ಹಾಗೂ ಶಿಕ್ಷಣ ಇಲಾಖೆ ಏನು ಮಾಡುತ್ತಿದೆ ಎಂದು ನಮ್ಮ ಜನರು ಪ್ರಶ್ನಿಸುತ್ತಿದ್ದಾರೆ. Chetak TV News ಹಾಗೂ ವಿಜಯ ನೈನ್ News ಸಂಯೋಗದೊಂದಿಗೆ ಕಾರ್ಯಾಚರಣೆ ನಡೆಸಲಾಯಿತು.
ಏನ್ ಮಾಡೋದು ಈಗ? ಹಾ? ಮತ್ತ್ ದಸರಾ ರಜೆ ಕೊಟ್ಟಿಲ್ಲ? ದಸರಾ ರಜೆ ಕೊಟ್ಟಿಲ್ಲ ನಿಮ್ಗೆ?
ಯಾವಾಗ ಅಂತ ಹೇಳ ದಸರಾ ರಜೆ ನಮ್ಗೆ
ಅಲ್ಲೇ ಅವರು ಮಾತಾಡ್ತಾರೆ ಬರ್ರಿ. ನೀವು ದಸರಾ ರಜೆ ಕೊಟ್ಟಿಲ್ಲ. ಏನ್ ಏ ಯಾವಾಗ ಕೊಡ್ತಾರೆ ದಸರಾ ರಜೆ?
ಯಾವಾಗ ಕೊಡ್ತಾರ?
Maybe twenty nine.
May be twenty nine. ಇವತ್ತು ಎಷ್ಟು ತಾರೀಕು?
Twenty four.
Twenty twenty four month ಯಾವ್ದು?
Four. September.
September month twenty four twenty four twenty five twenty four twenty five year ಹೇಳಿ sir date
Twenty five. September twenty four thousand twenty five.
twenty five. ಇವತ್ತು ದಸರಾ ರಜೆ ಕೊಟ್ಟಿಲ್ಲ.
S.
Darshan primary and high school English medium school start ಐತೆ ಸರ್. ಇದು ಅಂಬೇಡ್ಕರ್, ಇದು ಮಂಟೂರು ರೋಡ್ ಸರ್. ಮತ್ತೆ ನೀವು ಏನು ಇನ್ಸ್ಟ್ರಕ್ಷನ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಅವ್ರ ಕಡೆ ಪರ್ಮಿಷನ್ ಐತೆ ಅಂತ ತೋರ್ಸಾತ್ತಾರ ಸರ್ ನಮ್ಗೆ. ಇಲ್ಲಿ ಪರ್ಮಿ ಇಲ್ಲಿ ಐತೆ, ಇಲ್ಲಿ ಪರ್ಮಿಷನ್ ಐತೆ ಅಂತ ತೋರ್ಸಾತ್ತಾರೆ ಅವ್ರು.
ಈ ಸಂಬಂಧಪಟ್ಟ
ಇಲ್ಲಿ ಇಲ್ಲಿ ಸಂಬಂಧಪಟ್ಟವ್ರು ಯಾರು ಕಳಿಸ್ತಾರೆ, ಕಳಿಸ್ಕೊಡಿ ಸರ್ ಇಲ್ಲಿ.
Sir sir Vidyadarsha English medium school sir.
ನಿಮ್ದು ಯಾವ school? ಹಾ, ರಜಾ ಅವಧಿಯೊಳಗೆ ಚಾಲೂ ಮಾಡ್ರಿ ಶಾಲೆ.
Sir ಮಾಡ್ತೇವೆ. ಹೌದು ಸರ್. ಸರ್ ನಮ್ದು ಪರ್ಮಿಷನ್ ತಗೊಂಡ್ಬಂದಿರಿ ಸರ್. ನಾವು ಸರ್ ಲೆಟರ್ ತಗೊಂಡ್ಬಂದಿದ್ದೀವಿ, ಸೀಲ್ ಹಾಕಿದ್ದಾರೆ ಸರ್.
ಏನ್ ಪರ್ಮಿಷನ್ ಯಾರು ಕೊಡ್ತಾರ?
ಸರ್, ಅವತ್ತು ಮೀಟಿಂಗ್ ನಾಗ ಸರ್ ಕೇಳಿ ಇನ್ವರ್ಟ್ ಕೊಡಂತಿದ್ರು ಸರ್.
ಅವತ್ತು ಮೀಟಿಂಗ್ ಒಳಗ್ರಿ ಮೀಟಿಂಗ್ ಒಳಗಿದ್ರೆ ಇನ್ವೈಟ್ ಕೊಡಂತ ತಗೊಂಡ್ ಬಂದಿದ್ದೀವಿ ಸರ್.
ಇನ್ವರ್ಟ್ ಕೊಟ್ಟು ತಗೊಂಡ್ ಬಂದೇವಿ.
ಹಾ, ಇನ್ವರ್ಟ್ ಕೊಟ್ರೆ ಮುಗೀತ ನಿಮ್ ಕೆಲಸ? ನಿಮ್ಗೆ ಯಾಕೆ ಈಗ ಪ್ರಾಬ್ಲಮ್ ಮಾಡಿದ್ರಿ ಈ ಶಾಲೆನ ರಜಾ ಅವಧಿಯೊಳಗೆ?
ಸರ್ ಮತ್ತೆ
ಯಾರು ಇದು
ಸರ್ ಯೂಶ್ವಲಿ ನಾವು
ಮ್ಯಾನೇಜ್ಮೆಂಟ್ ನಿಮ್ದು?
ಸರ್ ಉದಯ್ ಕುಮಾರ್ ನಾಯಕ್ ಅಂತ ಅಂದ್ಬಿಟ್ಟು ಸರ್.
ಏ, ಸರಿ, ನಿಮ್ದೇನು ಕ್ರಿಶ್ಚಿಯನ್ ಕಮ್ಯುನಿಟಿ ಇದೆ?
ಹೌದು ಸರ್, ಕ್ರಿಶ್ಚಿಯನ್ ಕಮ್ಯುನಿಟಿ ಸರ್.
ಹಾ,
ಹೌದು ಸರ್.
ಏನು ಏನು ಸೊಸೈಟಿ ಹೆಸರು ಏನು?
ಉದಯ್ ನಾಯಕ್ ಅಂತ ಅಂದ್ಬಿಟ್ಟು ಸರ್.
ಏ ಅಲ್ರಿ, ನಿಮ್ಮ ಇದು ಶಾಲೆ ಹೆಸರು?
ಸರ್ ಶಾಲೆ ಹೆಸರು Vidyadarsha English medium school sir.
ಹಾ, ಯಾವ society?
Service trust society sir.
ನಿಮ್ಗೆ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ರ ಹೇಳ್ರಿ?
Sir sir ಮತ್ತೆ ಸರ್ ಅವತ್ತು ನಾವು ನಿಮ್ಗೆ ಫೋನ್ ಮಾಡಿ ಮಾತಾಡಿದ್ವಿ ಸರ್.
permission ಕೊಟ್ಟಿದ್ದು ಹೇಳ್ರಿ. ಶಾಲೆ ಚಾಲೂ ಮಾಡೋದು ಬಂದ್ ಮಾಡೋದು.
ನಾವು ಮೀಟಿಂಗ್ನಾಗ ಇದ್ರಿ ಸರ್ ನೀವು ಸರ್.
ಇಲ್ಲ, ಮೀಟಿಂಗ್
ನೋಡ್ರಿ, ಫೋನ್ ಮಾಡಿ ಮಾತಾಡಿ, ಅದು ಮಾತಾಡಿ ಬರೋದಿಲ್ಲ. ಪರ್ಮಿಷನ್ ತಗೊಂಡು ಚಾಲೂ ಮಾಡ್ಬೇಕು, ಪರ್ಮಿಷನ್ ತಗೊಂಡು ಬಂದ್ ಮಾಡ್ಬೇಕು.
ಓಕೆ ಸರ್, ಸರಿ ಸರ್, ಸರಿ ಸರ್.
ಬಂದ್ ಮಾಡ್ರಿ.
ಓಕೆ ಸರ್, ಸರಿ ಸರ್.
ಪರ್ಮಿಷನ್ ಕ್ಲೋಸ್ ಮಾಡ್ಬೇಕಷ್ಟೇ, ಇದು ಕಿರಿಕಿರಿ ಮಾಡಬಾರ್ದು.
ಸರಿ ಸರ್, ಆಯ್ತು ಸರ್.
ಎಲ್ಲರಿಗೂ ತಿಳಿಯುವ.
ಓಕೆ ಸರ್, ಸರಿ ಸರ್.
ಸರ್, ಅವ್ರು ಏನಂತಾರೆ, ನಮ್ಗೆ ಇನ್ಸ್ಟ್ರಕ್ಷನ್ ಬಂದಿಲ್ಲ ಅಂತಾರ ಅವ್ರು.
ಹೌದು ಸರ್.
ನಿಮ್ ನಿಮ್ಮ ಮೇಲೆ ಬಿಲೀವ್ ಮಾಡತ್ತಾರ ಸರ್ ಅವ್ರ.
ನಾವು ಬ್ಲೇಮ್ ಮಾಡ್ತಾ ಇಲ್ಲ ಸರ್.
ನಮಗೆ ಇನ್ಸ್ಟ್ರಕ್ಷನ್ ಕೊಟ್ಟಿಲ್ಲ ಅಂತ ಹೇಳಿ ಸರ್.
ಹ್ಮ್
ಅವ್ನು ಕೊಡ್ಲಿಕ್ಕಂದ್ರ ಅವ್ರ ಶಾಲಿ ಬಂದ್ ಮಾಡಕ್ ಹೇಳ್ಬಿಟ್ಟೆ ನಾನು.
ಹಾ ರೀ ಸರ್.
ಬಡ ಬಡ ಹಾ ಅಂತ.
ಹೌದು ಸರ್, ನಾವೀಗ ಅದನ್ನ ಈಗ ಮುಂದಿನ ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತರೋಣ ಸರ್. ನೀವು ಬರ್ತೀರಿ ಸರ್ ಈಗ.
ಜಾಸ್ತಿನ ಕೊಡ್ತಾರ.
ಈಗ ನಿಮಗೆ ಅಷ್ಟೇ.
ಎರಡ್ ಮೂರ್ ದಿನ ಕೊಡ್ತಾರೆ ಸರ್.
ಈಗ ನಿಮಗೆ ನಾಳೆಗೆ ಮತ್ತೆ ಸ್ಕೂಲಿಗೆ ಬರ್ರಿ ಅಂತ ಹೇಳಿದಾರ, ಏನ್ ಬೇಡ ಅಂತ ಹೇಳಿದಾರ?
ಇನ್ನೂ ಬರ್ಬೇಕು ಸರ್, ಇನ್ನೂ ಒನ್ ವೀಕ್ ಬರ್ಬೇಕು ಸರ್.
ನಾಳೆಗೂ ಬರ್ರಿ ಅಂತ ಹೇಳಿದಾರ.
ನಾಳೆಗೂ ಬರ್ಬೇಕು ಸರ್.
ಹ್ಮ್ ಇಲ್ಲ.
ಈಗ ನಿಮ್ಗೆ ಸುಟ್ಟಿ ಕೊಟ್ಟಿಲ್ಲ.
ಇಲ್ಲ ಸರ್.
ಈಗ ನಾವು ಬಂದಿದ್ದಕ್ಕೆ ನಿಮ್ನ ಹೊರಗೆ ಹಾಕಿದಾರ.
ಹಾ, ಆತ್ ತಗೋರಿ ಸರ್.
ಈಗ ಇಷ್ಟ ಹೆಂಗಾಗೈತಲ್ಲ, ಸರಿ.
ಹ್ಮ್
ಸರಿ.
ಸರ್, ಒನ್ ಮಂತ್ ಸುಟ್ಟಿ ಕೊಡ್ರಿ ಸರ್.
ಒನ್ ಮಂತ್ ಸರಿ.
ಇಲ್ಲ ಇಲ್ಲ, ದಸರಾ ರಜಾ ಏನೈತಿ ಅದನ್ನ ಮಾಡಿಸ್ತೇವೆ ನಾವು.
ದಸರಾ ರಜಾ ಏನೈತೆ ಅದನ್ನ ಮಾಡ್ತಾರೆ.
ದಸರಾ ರಜಾ ಏನೈತಿ ಅದು ಮಾಡ್ತೀವಿ. ಈಗ ನೀವು ಸರಿಯಾಗಿ ಹೇಳ್ರಿ. ಇದು ಮೊದಲ ನಾವ್ ಬರೋಕಿಂತ ಮುಂಚೆ ನಿಮ್ಗೆ ಕಳ್ಸಿದ್ರು, ನಾವ್ ಬಂದ್ಮ್ಯಾಗ ಕಳ್ಸಿದ್ರು.
ನೀವು ಮಂತ್
ನಾವ್ ಬಂದ್ ಸುದ್ದಿ ಮಾಡಿದ್ಮ್ಯಾಗ ನಿಮ್ಗೆ ಕಳ್ಸಿದ್ರ.
ಹಾ ಸರ್.
ಹಾ ಹಾ ಹಾ, ಆಯ್ತಾಯ್ತು.
ನಮ್ ಕ್ಲಾಸ್ ಕುಂತೀವಿ ಸರ್, ಎಕ್ಸಾಮ್ ಬರಾಕತ್ತೀವಿ ಸರ್.
ಎಸ್.
ಮಾತಾಡಿದ್ರಿ, ಬಿ ಅವ್ರು ಮಾತಾಡಿದ್ರೆ ಹೇಳ್ತಾ ಇದಾರೆ. ಇನ್ನು ಮುಂದೆ ಇದೇ ರೀತಿ ಯಾವುದೇ ರೀತಿ ಯಾವುದೇ ಸ್ಕೂಲ್ಗಳು ದಸರಾದಲ್ಲಿ ಸ್ಕೂ- ಸರ್ಕಾರ ರಜೆ ಕೊಟ್ರೆ ಅದನ್ನ ಫಾಲೋ ಅಪ್ ಮಾಡ್ಬೇಕಂತೇಳಿ ನಾವು ಈ ನಮ್ಮ ಮುಖಾಂತರ Chetak TV News ಮುಖಾಂತರ ನಾವು ಅವರಿಗೆ ತಿಳಿಸಲು ಬಯಸುತ್ತೇವೆ.